ವ್ಯಕ್ತಿ ಮೇಲೆ ಬರಬೇಕಾದರೆ ಸಾಕಷ್ಟು ಹಣ ಇರಬೇಕು, ಇಲ್ಲ ಸಾಕಷ್ಟು ಆಸ್ತಿ ಇರಬೇಕು ಅಂತ ವ್ಯಕ್ತಿ ಸರ್ಕಾರಕ್ಕೆ ಕಣ್ಣಾಗಿರ್ತಾನೆ.
ನೋಡು ಕಿರಣ, ಹಣ ಆಸ್ತಿ ಇದ್ದವನೇ ಈ ಸಮಾಜದಲ್ಲಿ ಮೇಲಕ್ಕೆ ಬರ್ತಾನೆಂಬುದು ಭಾವನೆಗಳಲ್ಲಿ ಮನದಲ್ಲಿ ತುಂಬಿಕೊಂಡಿರೋದಲ್ಲ, ಅದೆಲ್ಲ ತಪ್ಪು. ಆ ಕಿರಣ, ನಿನ್ಗೊಂದು ವಿಷಯ ಗೊತ್ತಾ?
ಹೇಳಿ ಸರ್. ಅದು
ಸೈಕಲ್ ಹತ್ತಿ ದಿನನಿತ್ಯ ಹಾಲನ್ನು ಮಾರ್ತದ ಒಬ್ಬ ವ್ಯಕ್ತಿ ಇವತ್ತು ಕರ್ನಾಟಕದಲ್ಲಿ ಆರೋಗ್ಯ ಸಚಿವನಾಗಿ ಹೆಲಿಕಾಪ್ಟರ್ದಲ್ಲಿ ಆಕಾಶದಂತೆ ಹಾರಾಡ್ತಿದ್ದಾನೆ.
ಸರ್, ಏನು ಹೇಳ್ತಿದ್ದೀರಿ ನೀವು? ಆರೋಗ್ಯ ಸಚಿವರಾದ ಶ್ರೀರಾಮುಲು ಬಡವನಿದ್ದಾನೆ.
ಬಡವನಷ್ಟಲ್ಲ ಕಿರಣ, ಹಾಲನ್ನು ಮಾರಿ ದುಡ್ಡನ್ನು ಇವರಿಗೂ ಒಳ್ಳೆವನ್ನು ಸುತ್ತಿದ್ದಿಲ್ಲ. ಆದರೆ ಛಲದಂಕ ಮಲ್ಲ ಶ್ರೀರಾಮಲ ಕೂಡಿಟ್ಟ ಹಣದಿಂದ ಎಲೆಕ್ಷನ್ಗೆ ನಿಂತ, ಅದರಲ್ಲಿ ಗೆದ್ದು ಎಂ ಎಲ್ ಎ ಆದ. ಎಂ ಎಲ್ ಎ ಆಗಿ ಒಳ್ಳೆ ರಾಜಕಾರಿ ಎನ್ಸ್ಕೊಂಡು ಇವತ್ತು ಮಿನಿಸ್ಟರ್ ಆಗಿ ಬಡವರಿಗೆ ಯಾವುದೇ ರೀತಿ ತೊಂದರೆ ಆಗಬೇಡದೆಂದು ಇಪ್ಪತ್ನಾಲ್ಕು ಗಂಟೆ ಆಂಬುಲೆನ್ಸ್ ಬಿಟ್ಟ. ಹೇಳು ಕಿರಣ, ಇದಾಗ ಯಾರು ಬಡವರಂತ?
ನಿಜ ಸರ್, ಶ್ರೀರಾಮುಲು ಚೈತ್ರವನ್ನು ಕೇಳಿದಾಗ ಈ ಸಮಾಜದಲ್ಲಿ ಛಲವಿಲ್ಲದವನು ಮಾತ್ರ ಬಡವನ್ಸದೆ. ಮೇಲಾಗಿ ನೀವು ಸರ್ ಬಡತನದಲ್ಲಿ ಹುಟ್ಟಿ ಸಾಕಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿ ಈಗ ನಿಷ್ಠದಿಂದ ನಾಡನ್ನು ನಡೆಸುವ ಒಬ್ಬ ಅಧಿಕಾರಿ ಇದ್ದಿರಲ್ಲ, ನೀವು ಕೂಡ ಛಲದಂಕ ಮಲ್ಲರು ಸರ್.
ಛಲದಂಕ ಮಲ್ಲ ನಾನಲ್ಲ ಕಿರಣ, ಜೀವನದಲ್ಲಿ ಎಷ್ಟೇ ಕಷ್ಟ ನಷ್ಟಗಳನ್ನು ಬಂದರೂ ಅವುಗಳನ್ನು ಎಲ್ಲ ಎದುರಿಸಿ ತಮ್ಮೆಲ್ಲರಿಗಾಗಿ ಹಗಲು ಇರುಳು ದುಡಿದು ಮತ್ತೊಬ್ಬರ ಮನೆಯಲ್ಲಿ ಏಸಿಗೆ ಎಂಡನ್ನು ಬಳದು ನನಗೊಂದು ಉದ್ಯೋಗ ದೊರೆಯಂತೆ ಮಾಡಿದನಲ್ಲ ಆ ನನ್ನಣ್ಣ, ಅವನು ಛಲದ ವೀರ, ಛಲದ ಅಂಕಮಲ್ಲ. ಹಾ ಕಿರಣ, ನೀನಿನ್ನು ಓದುತ್ತಿದ್ದೀಯಾ?
ಹೌದು ಸರ್, ನಾನಿನ್ನೂ ಓದುತ್ತಿದ್ದೇನೆ. ನಿಮ್ಮನ್ನ ಯಾಗ ಓದಿಸಿ ನಿಮ್ಮನ್ನು ಆಫೀಸರನ್ನು ಮಾಡಿದ್ದನು, ಅದೇ ರೀತಿ ನನ್ನ ಮಕ್ಕಳು ಕೂಡ ನನ್ನ ಓದಿಸಿ ಒಂದು ಆಫೀಸರನ್ನು ಮಾಡಬೇಕಂತ ಒಂದು ಆಸೆ ಇಟ್ಟುಕೊಂಡಿದ್ದಾರೆ. ಎಲ್ಲಿ ಅವಳ ಆಸೆ ನಿರಾಸೆ ಆಗುತ್ತ ಅನ್ನೋದು ಭಯವಕ್ಕ ಬಿಟ್ಟಿದೆ ಸರ್.
ಅಂದರೆ ನಿನ್ನ ಅಕ್ಕನ ಮದುವೆ ಆಗಿಲ್ಲವೇ?
ಇಲ್ಲ ಸರ್, ನ ತನ್ ನಾ ಇಲ್ಲ ಸರ್, ನಿನ್ನ ಸಲುವಾಗಿ ನನ್ನ ಸಲುವಾಗಿ ನನ್ನ ತಂದೆ ಮಾಡಿ ಸಾಲ ಹರಿಯೋದಕ್ಕಾಗಿ ನಮ್ಮೂರ ಪಾಟೀಲರ ಮನೆಯಲ್ಲಿ ಕಾಸ ಮಸೀರ್ತಿದ್ದಾರೆ.
ನಿನ್ ಕಿರಣ, ಏನು ಹೇಳ್ತಿದ್ದಿ ನೀನು? ನಿಮ್ಮಕ್ಕ ಆ ಪಾಟೀಲರ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾಳ?
ಹೌದು ಸರ್, ನಾನು ಏನು ಹೇಳಿದ್ರು ಕೇಳ್ತಿಲ್ಲ. ಆ ಪಾಟೀಲರ ಮೊದಲ ಮಂಚ ಮಾಡಿಕೊಂಡ ರಾಕ್ಷಸಿಗಳು ಯಾವತ್ತಿನಲ್ಲಿ ನನ್ನ ಮಕ್ಕಳು ಏನು ಮಾಡ್ತಾರನ್ನೋದು ಭಯವಕ್ಕು ಬಿಟ್ಟಿದೆ.
ಭಯ ಪಡಬೇಡ ಕಿರಣ, ಆದರೆ ವಯಸ್ಸಿಗೆ ಬಂದಣ ಮತ್ತೊಬ್ಬರ ಮನೆಯಲ್ಲಿ ಕೆಲಸಕ್ಕೆ ಕಳಿಸೋದು ತಪ್ಪು. ನಾಳೆ ನೀನು ಆ ಪಾಟೀಲರ ಮನೆಗೆ ಹೋಗಿ ನಿಮ್ಮ ಸಾಲ ಎಷ್ಟು ಎಂದು ಕೇಳಿಕೊಂಡು ಬಾ. ಅದನ್ನ ನನ್ನ ಅಣ್ಣನಿಗೆ ಹೇಳಿ ನಾನು ಕೊಡಿಸ್ತೇನೆ. ನೀನು ತಿ- ಮರಳಿ ಹಣ ಕೊಡೋಕೆ ನೀನು ಏನು ಚಿಂತೆ ಮಾಡಬೇಡ. ನಿನಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ಕೊಡುವಂತೆ.
ಬೇಡ ಸರ್, ನಮ್ಮಿಂದ ನಿಮ್ಗೆ ಯಾಕೆ ತೊಂದರೆ?
ತೊಂದ್ರೆನಾ? ನೋಡು ಕಿರಣ, ಆಪತ್ತು ಕಾಲದಲ್ಲಿ ಇದ್ದವರಿಗೆ ಸಹಾಯ ಮಾಡಿದ್ರಿ ಮುಂದೆ ಆ ದೇವರು ನಮಗೆ ಒಳ್ಳೆಯದನ್ನು ಮಾಡ್ತಾನೆ. ನೀನು ತಿರುಗಿ ಏನು ಹಣ ಕೊಡೋಕೆ ಚಿಂತೆ ಮಾಡಬೇಡ. ನಿನಗೆ ಯಾವಾಗ ಅನು ಅನುಕೂಲ ಆಗುತ್ತೆ ಅವಾಗ ಕೊಡಂತೆ. ಹಾ ಕಿರಣ, ನಾನಿನ್ನು ಡ್ಯೂಟಿಗೆ ಹೋಗಬೇಕು, ಲೇಟ್ ಆಗ್ತಿದೆ, ನಾನಿನ್ನ ಬರಲಾ?
ಹಾ, ಹೋಗಿ ಬನ್ನಿ ಸರ್, ನಿಮ್ಮ ಉಪಕಾರವನ್ನು ನಾವು ಯಾವತ್ತೂ ಮರೆಯೋದಿಲ್ಲ.
ಓಕೆ.
ಹಾ ಹಾ, ಎಂಥ ಪುಣ್ಯಾತ್ಮ ನೀವು! ಅಧಿಕಾರ ಇದ್ದವರಿಗೆ ಅಹಂಕಾರ ಹೆಚ್ಚಂತಾರೆ. ನಮ್ಮಂತ ಬ ನಮ್ಮಂತ ಬಡವರನ್ನು ಕೀಳಾಗಿ ನೋಡದೆ ನಮ್ಮ ಕಷ್ಟಕ್ಕೆ ಹೆಗಲು ಕೊಟ್ಟು ನಿಂದಿರ್ತೆ ಅಂತ ಹೇಳ್ತಿದ್ರಲ್ಲ, ನಿಜಕ್ಕೂ ಇವ್ರು ನಮ್ಮಂತ ಬಡವರಿಗೆ ಬಯಸದ ಬಂದ ಭಾಗ್ಯ ಇದ್ದಂಗೆ. ಇರಲಿ, ಬೇಗ ಈ ಶವನ್ನು ನನ್ನ ಅಕ್ಕಗೆ ತಿಳಿಸಿ ಆ ಶ್ರೀಮಂತರ ಸಾಲ ತೀರಿಸಿದ್ರಾಯ್ತು.